Hi friends, welcome back to my channel. Friends, ಪ್ರತಿ ಸಲ ನಾನು ಅಡುಗೆ ಮನೆಯಲ್ಲಿ ವಿಡಿಯೋ ಮಾಡ್ತಾಯಿದ್ದೆ. ಇವತ್ತು ದೇವ್ರ ಮನೆಯಲ್ಲಿ ಕೂತ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ಇದಕ್ಕೆಲ್ಲ ಕಾರಣ ನನಗೂ ಕೂಡ ಗೂಗಲ್ ಆ್ಯಡ್ಸನ್ನಿಂದ ಒಂದು ಪಿನ್ ಬಂದಿದೆ. ತುಂಬಾ ಖುಷಿ ಆಗ್ತದೆ ಫ್ರೆಂಡ್ಸ್. ನೋಡಿ, ಗೂಗಲ್ ಆ್ಯಡ್ಸನ್ ಕಡೆಯಿಂದ ಬಂದಿರುವಂಥ ಒಂದು ಮೇಲಿದು. ತುಂಬ ಜನ ಯೂಟ್ಯೂಬರ್ಗಳು ಈ ರೀತಿ ವಿಡಿಯೋ ಮಾಡ್ತಾಯಿದ್ರು. ನೋಡಿ ಫ್ರೆಂಡ್ಸ್, ಗೂಗಲ್ ಆ್ಯಡ್ಸನ್ನಿಂದ ಪಿನ್ ಬಂತು ಅಂತ ಹೇಳ್ಬಿಟ್ಟು ನಾನು ತುಂಬಾ ವೆಯ್ಟ್ ಮಾಡ್ತಾಯಿದ್ದೆ. ತುಂಬ ಖುಷಿಯಾಗೋದ ವಿಡಿಯೋ ಎಲ್ಲ ನೋಡುವಾಗ ನನಗೆ ಯಾವಾಗಪ್ಪ ಬರುತ್ತೆ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೆ. ಫೈನಲಿ ಇವತ್ತು ನನಗೆ ಒಂದು ಪಿನ್ ಬಂದಿದೆ ಫ್ರೆಂಡ್ಸ್. ತುಂಬಾ ಖುಷಿ ಆಗ್ತಾಯಿದೆ. ಇದಕ್ಕೆಲ್ಲ ಕಾರಣ ನೀವೇ ಅಂತ ಹೇಳ್ಬೋದು. ತುಂಬಾ ಖುಷಿ ಆಗ್ತಾಯಿದೆ. ನಿಮಗೆಲ್ಲ ತುಂಬ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ಈ ರೀತಿ ಹೆಡ್ಜಸ್ಗಳನ್ನ ಕಟ್ ಮಾಡ್ಕೋಬೇಕು ಹುಷಾರಾಗಿ. ಹೆಡ್ಜಸ್ ಎಲ್ಲ ಕಟ್ ಮಾಡಿದಾದಮೇಲೆ ನಾವು ಈ ಒಂದು ಪಿನ್ನನ್ನು ನಮ್ಮ ಗೂಗಲ್ ಆ್ಯಡ್ಸನ್ ಅಕೌಂಟಲ್ಲಿ ಆ್ಯಡ್ ಮಾಡಬೇಕಾಗುತ್ತೆ. ಇಲ್ಲಿ ನಮ್ಮ ಅಡ್ರೆಸ್ ಇರುತ್ತೆ. ಹುಷಾರಾಗಿ ಅಡ್ರೆಸ್ ವೆರಿಫಿಕೇಷನ್ ಮಾಡುವಾಗ ಹುಷಾರಾಗಿ ಅಡ್ರೆಸ್ ಹಾಕಬೇಕಾಗುತ್ತೆ. ತುಂಬಾ ಹುಷಾರಾಗಿ ಅಡ್ರೆಸ್ ಹಾಕಿ ಪಿನ್ನೆಲ್ಲ ಕರೆಕ್ಟಾಗಿ ಹಾಕಿ. ನಾನು ಪಿನ್ನು ಹಳೆ ನಂಬರ್ ಹಾಕ್ಬಿಟ್ಟಿದ್ದೆ, ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಯಿತು. ನೋಡಿ, ಈ ಒಂದು ಇನ್ಸ್ಟ್ರಕ್ಷನ್ ಎಲ್ಲ ಕರೆಕ್ಟಾಗಿ ಓದ್ಕೊಳ್ಳಿ. ನೋಡಿ, ಫಿಂಗರಲ್ಲಿ ನಾನು ಹೈಡ್ ಮಾಡ್ಕೊಂಡಿದ್ದೇನಲ್ಲ, ಅಲ್ಲಿ ನಮ್ಮ ಪಿನ್ ಇದೆ. ಸೊ 6 ಡಿಜಿಟನ್ನು ಪಿನ್ ಇರುತ್ತೆ. ಇದು ಇನ್ಸ್ಟ್ರಕ್ಷನ್ ಎಲ್ಲ ಕರೆಕ್ಟಾಗಿ ಓದ್ಕೊಳ್ಳಿ. ಈ ಒಂದು ಪಿನ್ನನ್ನು ಯಾರಿಗೂ ಕೂಡ ಶೇರ್ ಮಾಡೋಕ್ಕೆ ಹೋಗ್ಬೇಡಿ. ತುಂಬ ಕಾನ್ಫಿಡೆನ್ಷಿಯಲ್ ಆಗಿರಬೇಕು. ತುಂಬಾ ಹುಷಾರಾಗಿ ನಾವು ಈ ಒಂದು ಪಿನ್ನನ್ನು ಇದು ಮಾಡಬೇಕಾಗುತ್ತೆ, ಎಂಟ್ರಿ ಮಾಡಬೇಕಾಗುತ್ತೆ. ಈ ಒಂದು ಪಿನ್ ಹಾಕಿದ್ರೆ ಮಾತ್ರನೇ ನಮಗೆ ಅಮೌಂಟು ಬರೋಂಥದ್ದು ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ನೋಡಿ, ನಾನು ಈ ಒಂದು ಪಿನ್ನನ್ನು ಯಾವ ರೀತಿ ಎಂಟ್ರಿ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ನಾವು ಮೊದಲಿಗೆ ಕ್ರೋಮ್ ಬ್ರೌಸರ್ನ ಆನ್ ಮಾಡ್ಕೋಬೇಕು. ಅಲ್ಲಿ ನಾವು ಗೂಗಲ್ ಆ್ಯಡ್ಸನ್ ಅಕೌಂಟನ್ನು ಓಪನ್ ಮಾಡಬೇಕು. ಗೂಗಲ್ ಆ್ಯಡ್ಸನ್ ಲಾಗಿನ್ ಅಂತ ಎಂಟ್ರಿ ಮಾಡಿದಾಗ ನಮ್ಮದು ಗೂಗಲ್ ಆ್ಯಡ್ಸನ್ದು ಇದು ಎಂಟ್ರಿ ಓಪನ್ ಆಗುತ್ತೆ. ಮೊದಲು ಗೂಗಲ್ ಆ್ಯಡ್ಸನ್ ಅಕೌಂಟನ್ನು ಕ್ರಿಯೇಟ್ ಮಾಡಬೇಕಾಗುತ್ತೆ. ಕ್ರಿಯೇಟ್ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಗೊತ್ತಾಗುತ್ತೆ. ನೋಡಿ, ಈ ರೀತಿ ಓಪನ್ ಆದಮೇಲೆ ನಾವು ನಮ್ಮ ಆ್ಯಕ್ಷನ್ ಬಟನ್ನ ಪ್ರೆಸ್ ಮಾಡಬೇಕು. ಆ್ಯಕ್ಷನ್ ಬಟನ್ನ ಪ್ರೆಸ್ ಮಾಡಿದ್ದಾದಮೇಲೆ ತೋರಿಸುತ್ತೆ ಈ ರೀತಿ. ಈ ರೀತಿ ತೋರಿಸಿದಾದಮೇಲೆ ನಾವು ನಮ್ಮ ಅಡ್ರೆಸ್ಸು ಮತ್ತು ವೆರಿಫಿಕೇಷನ್ ಎಲ್ಲ ಏನೇನು ಕಂಪ್ಲೀಟ್ ಆಗಿದೆ ಅದೆಲ್ಲ ತೋರಿಸುತ್ತೆ. ಅಡ್ರೆಸ್ ವೆರಿಫಿಕೇಷನ್ಗೋಸ್ಕರ ಈ ಒಂದು ಪಿನ್ನನ್ನು ಕಳಿಸ್ಕೊಟ್ಟಿರ್ತಾರೆ. ಆ ಒಂದು ಅಡ್ರೆಸ್ ವೆರಿಫಿಕೇಷನಲ್ಲಿ 6 ಡಿಜಿಟ್ ಪಿನ್ ಎಂಟ್ರಿ ಮಾಡಿ ಅಂತ ಹೇಳ್ಬಿಟ್ಟು ಕೊಟ್ಟಿರ್ತಾರಲ್ಲ, ಅಲ್ಲಿ ಒಂದು ಪಿನ್ನನ್ನು ಎಂಟ್ರಿ ಮಾಡಿ ಸಬ್ಮಿಟ್ ಮಾಡಿದ್ರೆ ಆಯಿತು. ಇನ್ನೇನಾದರೂ ನಿಮಗೆ ಒಂದು ಪಿನ್ ಬರಲಿಲ್ಲ ಅಂತ ಹೇಳಿದ್ರೆ ಮೇಲೆ ಕಾಣಿಸುವಂತಹ ಎಲ್ಪ್ ಬಟನನ್ನು ಪ್ರೆಸ್ ಮಾಡಿಬಿಟ್ಟು ನಾವಲ್ಲಿ ನಮಗೇನಾದರೂ ಪ್ರಾಬ್ಲಮ್ ಇದ್ದರೆ ಅದನ್ನು ಈ ಒಂದು ಹೆಲ್ಪಲ್ಲಿ ನಾವು ಅದನ್ನು ಸೆಲೆಕ್ಟ್ ಮಾಡಿದಾಗ ನಿಮ್ಗೆ ಏನು ಪ್ರಾಬ್ಲಮ್ ಅಂತ ಹೇಳ್ಬಿಟ್ಟು ಅದರಲ್ಲಿ ಕೊಟ್ಟಿರ್ತಾರೆ. ಕರೆಕ್ಟಾಗಿ ಓದ್ಕೊಂಡು ನಾವು ಅದನ್ನು ಮತ್ತೆ ಮಾಡ್ಬೋದು. ಪಿನ್ ಏನಾದರೂ ಬರಲಿಲ್ಲ ಅಂದರೆ ರೀಸೆಂಟ್ ಕೊಟ್ಕೊಂಡು 3 ಸಲ ಬೇಕಿದ್ದರೆ ಮಾಡ್ಕೋಬೋದು ಫ್ರೆಂಡ್ಸ್. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಅಷ್ಟು ಗೊತ್ತಾಗಲಿಲ್ಲ ಅಂತ ಹೇಳಿದ್ರೆ ಒಂದು ಸಲ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಡೀಟೇಲಾಗಿ ವೀಡಿಯೋಗಳಿರುತ್ತೆ, ನೋಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಪಿನ್ನನ್ನು ಮಿಸ್ ಮಾಡ್ಕೋಬೇಡಿ. ನೋಡಿ, ಈ ಒಂದು ಅಡ್ರೆಸ್ ವೆರಿಫಿಕೇಷನ್ನ ಐಡೆಂಟಿಟಿ ವೆರಿಫಿಕೇಷನ್ ಆಗಿರುತ್ತೆ. ಅಡ್ರೆಸ್ ವೆರಿಫಿಕೇಷನಲ್ಲಿ 6 ಡಿಜಿಟ್ನ ನಂಬರನ್ನು ಫೀಡ್ ಮಾಡಿದ್ದಾದಮೇಲೆ, ಎಂಟ್ರಿ ಮಾಡಿದ್ದಾದಮೇಲೆ, ಸಬ್ಮಿಟ್ ಬಟನ್ ಕೊಟ್ಟಿದ್ದಾದಮೇಲೆ ಅಡ್ರೆಸ್ ವೆರಿಫಿಕೇಷನ್ ಕೂಡ ಕಂಪ್ಲೀಟ್ ಅಂತ ತೋರಿಸುತ್ತೆ. ಇಷ್ಟು ಮಾಡಿದ್ರೆ ಆಯಿತು, ನಮ್ಮ ಪಿನ್ ವೆರಿಫಿಕೇಷನ್ ಕಂಪ್ಲೀಟ್ ಆಗುತ್ತೆ. ಅಡ್ರೆಸ್ ವೆರಿಫಿಕೇಷನು ಕೂಡ ಕಂಪ್ಲೀಟ್ ಆಗುತ್ತೆ. ನೀವೇನಾದರೂ ಈ ಪಿನ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರೆ ಒಂದು ತಿಂಗಳಾದರೂ ಕೂಡ ಈ ಒಂದು ಪಿನ್ನು ನಿಮ್ಮ ಅಡ್ರೆಸ್ಗೆ ಬರಲಿಲ್ಲ ಅಂತ ಹೇಳಿದಾಗ ಆದಷ್ಟು ಬೇಗನೆ ಈ ಒಂದು ಮೇಲನ್ನು ಮತ್ತೆ ನೀವು ರೀಸೆಂಡ್ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಅದು 4 ಮಂತ್ಸ್ ಒಳಗಡೆ ಏನಾದರೂ ನೀವು ಮತ್ತೆ ಆ ಒಂದು ಪಿನ್ನನ್ನು ಹಾಕಲಿಲ್ಲ ಅಂತ ಹೇಳಿದ್ರೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಯಾವುದೇ ರೀತಿಯ ದುಡ್ಡು ಕೂಡ ಬರೋದಿಲ್ಲ, ಹಾಗೆ ಅಡ್ವರ್ಟೈಸ್ಮೆಂಟು ಕೂಡ ಶೋ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಹುಷಾರಾಗಿ ಒಂದು ಪಿನ್ನನ್ನು ಯಾವ ರೀತಿ ಅಪ್ಲೈ ಮಾಡೋದು ಅಂತ ಬೇರೆ ಯೂಟ್ಯೂಬ್ಗಳಲ್ಲಿ ಏನಾದರೂ ಸರ್ಚ್ ಮಾಡಿಬಿಟ್ಟು ನೋಡ್ಕೊಳ್ಳಿ. ತುಂಬಾ ಹುಷಾರಾಗಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ಇನ್ಫಾರ್ಮೇಷನ್ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ thank you so much.